ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಒಂದು ಗಾದೆ ಮಾತು ವಿಸ್ತರಣೆಯನ್ನು ನೋಡೋಣ. ಕೂಡಿ ಬಾಳಿದರೆ ಸ್ವರ್ಗ ಸುಖ. ಗಾದೆಗಳು ವೇದಗಳಿಗೆ ಸಮಾನವಾಗಿರುವಂಥದ್ದು. ಗಾದೆಗಳು ಹಿರಿಯರ ಅನುಭವದ ಮಾತುಗಳಾಗಿವೆ. ಇದು ಒಂದು ಜನಪ್ರಿಯ ಗಾದೆ ಮಾತು ಅಂತಲೇ ಹೇಳ್ಬೋದು. ಅಂದರೆ ಇದರ ಅರ್ಥ ಏನು ಅಂತಾದರೆ, ನಾವು ಯಾವಾಗಲೂ ಅನ್ಯೋನ್ಯತೆಯಿಂದ ಹಾಗೂ ಒಗ್ಗಟ್ಟಿನಿಂದ ಬದುಕಬೇಕು ಎಂಬುದನ್ನು ಈ ಒಂದು ಸಾರಾಂಶ ತಿಳಿಸಿಕೊಡುತ್ತದೆ. ಕೂಡಿ ಬಾಳಿದರೆ ಸ್ವರ್ಗ ಸುಖ ಅಂತ ನಮ್ಮ ಹಿರಿಯರು ಹಿಂದಿನಿಂದ ಹೇಳ್ಕೊಂಡೇ ಬಂದಿದ್ದಾರೆ. ಹೌದು, ಕೂಡಿ ಬಾಳೋದ್ರಲ್ಲಿ ಇರುವಂಥ ಪ್ರೀತಿ, ಕಾಳಜಿ ಹಾಗೂ ಭದ್ರತೆ ಬೇರೆ ಯಾವುದಲ್ಲಿಯೂ ಸಿಗೋದಿಲ್ಲ. ಸುಖಿ ಕುಟುಂಬಗಳು ತಮ್ಮ ಕುಟುಂಬದ ಸದಸ್ಯರ ನಡುವೆ ಅನ್ಯೋನ್ಯವಾದ ಬಾಂಧವ್ಯವನ್ನು ಹೊಂದಿರುತ್ತವೆ. ಅಂತಂದರೆ ಕೂಡು ಕುಟುಂಬ ಅಥವಾ ಒಟ್ಟು ಕುಟುಂಬಗಳು ತಮ್ಮ ಮನೆಯೊಳಗೆ ಹೊಂದಿರುವಂತಹ ಸದಸ್ಯರುಗಳಿಂದ ತಮಗೆ ಬೇಕಾದಂಥ ಪ್ರೀತಿ ಬಾಂಧವ್ಯವನ್ನು ತಮಗೆ ಬೇಕಾದ ರೀತಿಯಲ್ಲಿ ಬೆಳೆಸ್ಕೊಂಡಿರ್ತಾರೆ. ಹೀಗಾಗಿ ಒಬ್ಬರಿಗೊಬ್ಬರು ಕಷ್ಟ ಸಮಯದಲ್ಲಿ, ಸುಖ ಸಮಯದಲ್ಲಿ ಒಬ್ಬರಿಗೊಬ್ಬರು ನಿಂತ್ಕೊಳ್ತಾರೆ. ಜೊತೆಗೆ ಇದು ಒಂದು ತಲೆಮಾರುಗಳ ಕಾಲ ತಪ್ಪದೆ ಮುಂದೆ ಸಾಗುತ್ತದೆ. ಈ ಕೂಡು ಕುಟುಂಬ ಅಥವಾ ಅವಿಭಕ್ತ ಕುಟುಂಬ ಅನ್ನೋದು ಏನಾಗುತ್ತೆ, ಒಮ್ಮೆ ಶುರುವಾಯಿತು ಅಂತಾದರೆ ಪೀಳಿಗೆಗಳ ಹಾಗೆ ಮುಂದುವರಿಯುತ್ತೆ. ಒಂದು ತಲೆಮಾರು ಅಂದರೆ 100 ವರ್ಷಗಳ ಕಾಲ ಹೀಗೆ ಮುಂದುವರಿಯುತ್ತೆ. ಕುಟುಂಬದ ಹಿರಿಯರು ಅಂದರೆ ನಮ್ಮ ಪೋಷಕರು ಕುಟುಂಬದ ಬಾಂಧವ್ಯವನ್ನು ಕಾಪಾಡುವ, ಪ್ರೋತ್ಸಾಹಿಸುವ ಜವಾಬ್ದಾರಿಯನ್ನು ಹೊಂದಿರುತ್ತಾರೆ ಮತ್ತು ಅದನ್ನು ಸಮರ್ಥವಾಗಿ ಅವರು ನಿಭಾಯಿಸುತ್ತಾರೆ. ಯಾರು ಹೊಣೆ ಹೊತ್ಕೊಂಡಿರ್ತಾರೆ ಈ ಒಂದು ಕೂಡು ಕುಟುಂಬವನ್ನು ನಿಭಾಯಿಸೋದು ಅಂತಾದರೆ ಕುಟುಂಬದ ಹಿರಿಯರು, ಅಂದರೆ ಹಿರಿಯ ಜೀವ. ಅವರು ಆ ಕುಟುಂಬದ ದೊಡ್ಡ ತಲೆ, ಆ ಕುಟುಂಬದ ಒಂದು ಜವಾಬ್ದಾರಿಯನ್ನು ಅವರು ಹೊಂದಿರ್ತಾರೆ. ಹೀಗಾಗಿ ಅವರು ತಮ್ಮ ಮನೆಯಲ್ಲಿ ಸದಸ್ಯರಲ್ಲಿ ಯಾವುದೇ ರೀತಿಯ ಭಿನ್ನಾಭಿಪ್ರಾಯ, ಭೇದಗಳು ಉಂಟಾಗದಿರೋ ಹಾಗೆ ನೋಡ್ಕೋತಾರೆ. ಉಂಟಾದರೂ ಸಹ ಕೆಲವೊಮ್ಮೆ ಅದನ್ನು ಅವರೇ ನಿಂತು ಸರಿ ಮಾಡ್ತಾರೆ. ಇಡೀ ಕುಟುಂಬವು ಒಟ್ಟಿಗೆ ಕುಳಿತು ಹಬ್ಬ ಹರಿದಿನಗಳನ್ನು ಆಚರಿಸುವುದು, ಒಟ್ಟಿಗೆ ಊಟ ಮಾಡುವುದು, ಜವಾಬ್ದಾರಿಗಳನ್ನು ಒಟ್ಟಿಗೆ ಎಲ್ಲರೂ ಹಂಚಿಕೊಳ್ಳುವುದು ಕುಟುಂಬದ ಸದಸ್ಯರಲ್ಲಿ ಬಾಂಧವ್ಯವನ್ನು ಬೆಸೆಯುವುದಲ್ಲದೆ ಎಲ್ಲರಲ್ಲೂ ಸುರಕ್ಷಿತ ಭಾವನೆಯನ್ನುಂಟು ಮಾಡುತ್ತದೆ. ಅಂದರೆ ಇಡೀ ಕುಟುಂಬ, ಇಡೀ ಒಂದು ದೊಡ್ಡ ಕುಟುಂಬ, ಕೂಡು ಕುಟುಂಬ ಒಟ್ಟಿಗೆ ಕುಳಿತುಕೊಂಡು ಹಬ್ಬ ಹರಿದಿನಗಳಲ್ಲಿ ಅಂತಲೇ ಅಲ್ಲದೆ ದಿನ ದಿನ ಪ್ರತಿನಿತ್ಯವೂ ಸಹ ಒಟ್ಟಿಗೆ ಕುಳಿತು ಊಟ ಮಾಡ್ತಾರೆ. ಹಾಗೂ ತಮಗೆ ಯಾವ ರೀತಿ ಜವಾಬ್ದಾರಿಗಳನ್ನ ಹಂಚಿಕೊಳ್ಳಬೇಕು, ತಾವು ಹೇಗೆ ಕಾರ್ಯನಿರ್ವಹಿಸಬೇಕು ಅಂತೆಲ್ಲ ಅದನ್ನು ಮಾತುಕತೆ ಮಾಡ್ಕೊಳ್ತಾರೆ. ಹಾಗೆ ಅವರಲ್ಲಿ ಅತಿ ಮುಖ್ಯವಾಗಿ ಬಾಂಧವ್ಯವನ್ನು ಬೆಸೀತಾರೆ. ಎಲ್ಲರಲ್ಲಿ ಸುರಕ್ಷಿತ ಭಾವನೆ ಇರುತ್ತದೆ ಕೂಡು ಕುಟುಂಬದಲ್ಲಿರುವಂಥ ಜನಗಳಲ್ಲಿ.
ಸಂಬಂಧಗಳು ಸಣ್ಣ ಕುಟುಂಬಗಳಾಗಿ ಒಡೆದು ಮಾನವೀಯ ಸಂಬಂಧಗಳು ಬೆಲೆ ಕಳೆದುಕೊಳ್ಳುತ್ತಿರುವ ಈ ದಿನಗಳಲ್ಲಿ ಕುಟುಂಬಗಳನ್ನು ಬೆಸೆದು ಅವಿಭಕ್ತವಾಗಿಸುವುದು ಅತ್ಯವಶ್ಯಕ. ಇತ್ತೀಚೆಗೆ ಕೂಡು ಕುಟುಂಬ ಅನ್ನೋದು ಅಪರೂಪವಾಗಿದೆ. ಕೂಡು ಕುಟುಂಬಗಳು ಬೆರಳೆಣಿಕೆಯಷ್ಟೇ ಆಗಿದೆ. ಎಲ್ಲೋ 100ಕ್ಕೆ ಒಂದೋ ಎರಡೋ ಹಾಗಾಗ್ಬಿಟ್ಟಿದೆ. ಹಾಗಾಗಿ ಈ ಸಣ್ಣ ಕುಟುಂಬ, ಈ ವಿಭಕ್ತ ಕುಟುಂಬ ಏನಿದೆ, ಆ ಕುಟುಂಬಗಳು ಆ ಅವಿಭಕ್ತ ಕುಟುಂಬಗಳನ್ನು ಒಡೆದು, ಅಂದರೆ ಆ ಮನೆಗಳನ್ನು ಒಡೆದು ಮಾನವೀಯ ಸಂಬಂಧಗಳ ಬೆಲೆ ಕಳೆದುಕೊಳ್ಳುವಂತೆ ಮಾಡಿಬಿಟ್ಟಿದೆ. ಹೀಗಾಗಿ ಈ ಸಂಬಂಧಗಳು ಬೆಲೆ ಕಳೆದುಕೊಳ್ಳುತ್ತಿರುವ ಈ ದಿನಗಳಲ್ಲಿ ಕುಟುಂಬಗಳನ್ನು ಒಟ್ಟುಗೂಡಿಸಿ ಅದನ್ನು ಅವಿಭಕ್ತವಾಗಿ ಅಂದರೆ ಒಟ್ಟುಗೂಡಿಸಿ ಕೂಡು ಕುಟುಂಬವನ್ನಾಗಿ ಮಾಡೋದು ಅತ್ಯವಶ್ಯಕ ಆಗಿದೆ. ಇನ್ನು ವಿಶಾಲ ಅರ್ಥದಲ್ಲಿ ಕೂಡು ಕುಟುಂಬ ಅಂತ ಹೇಳೋದಾದರೆ ಅಥವಾ ಕೂಡಿ ಬಾಳಿದರೆ ಸ್ವರ್ಗ ಸುಖ ಅಂತ ನೋಡೋದಾದರೆ, ಸಮಾಜದಲ್ಲಿ ಯಾವ ಭೇದ ಭಾವವಿಲ್ಲದೆ ಸರ್ವರು ಸಹಕಾರ ಭಾವನೆಯಿಂದ ಒಂದಾಗಿ ಬಾಳಬೇಕು. ಅದೇ ಗಾಂಧೀಜಿಯವರು ಕಂಡಂಥ ರಾಮರಾಜ್ಯ ಕನಸು ಅಂತಲೇ ಹೇಳ್ಬೋದು. ಮಹಾತ್ಮ ಗಾಂಧೀಜಿಯವರು ನಮ್ಮ ಭಾರತ ದೇಶವನ್ನು ರಾಮರಾಜ್ಯ ಅಂತ ಹೇಳಿ ಕನಸು ಕಂಡಿರ್ತಾರೆ. ಸೊ ಹೀಗೆ ಪ್ರತಿಯೊಬ್ಬರೂ ಸಹ ಅವಿಭಕ್ತ ಕುಟುಂಬಕ್ಕೆ ಒಗ್ಗಿಕೊಂಡು, ಅವಿಭಕ್ತ ಕುಟುಂಬ ಅಂತಲೇ ಅಲ್ಲದೆ ಕೂಡಿ ಮನೆಯಲ್ಲಿ ಎಲ್ಲರೂ ಒಟ್ಟಿಗೆ ಒಗ್ಗಟ್ಟಿನಿಂದ ಬಾಂಧವ್ಯದಿಂದ ಸಾಗಿದರೆ ಅದೇ ಒಂದು ಸುಖ ಸಂಸಾರ ಅಂತಲೇ ಹೇಳ್ಬೋದು. ಹೀಗಾಗಿ ಕೂಡಿ ಬಾಳಿದರೆ ಸ್ವರ್ಗ ಸುಖ ಅನ್ನೋ ಗಾದೆ ಮತ್ತು ಈ ರೀತಿಯ ಒಂದು ಭಾವಾರ್ಥವನ್ನು ಕೊಡುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂತ ಆದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.